ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು
ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು?
ನನ್ನ ಕೆಲಸ ರಜೆ ಇದ್ದ ಕಾರಣವಾಗಿ ಕುರಿಗಾಯಕ್ಕೆ ಬಂದೀನಿ. ಇಲ್ಲ ಮನೆ ನೀವು ನೋಡ್ತಿರ್ಬೋದು, ಕುರಿಗಾಯಕತ್ತಾರ.
ಇಡೀ ಕರ್ನಾಟಕದಾಗ ನೀನು ಮಾಸ್ಕ್ ತೆಗೆದ್ಬಿಟ್ಟು ನಿಮ್ಮ ಅಪ್ಪನ ತುಣ್ಣಕ್ಕೆ ಹುಟ್ಟಿದೆ ನೀನ್ ಡೈರೆಕ್ಟ್ ಆಗಿ ಓಡಾಡ ನೀನು.
ಇಲ್ಲೇ ಬೀಳಾಗ ಹೊಡ್ಕೊಂಬಂದಿದ್ವಿ ದೋಸ್ತ. ಮೆಕ್ಕೆಜೋಳ ಹಾಕ್ಲಿತ್ತ ಮತ್ತು ಇದಲ್ಲ, ಅದು ಮತ್ತೆ ಬೇರೆ ಕಡೆ ಮತ್ತು ಇದು ಅನ್ಕೊಂಡ್ರಿ. ಇದ ನೋಡು, ಅಂದ್ರೆ ಅಷ್ಟು ಹೊರ ಒಳಗದವ ಕಾಣವಲ್ವು ನೋಡ್ರಿ. ಅವ ಅವ ಕುರಿಕಾಯಿ ಅಂದ್ರ ತೆಂಗಿನ ಗಿಡ ಹತ್ತೆ ನೋಡ್ರವ ನೋಡ್ರಿ. ಅದ ಕುರಿ
ಇಲ್ಲಿ ಕುರಿ ಕಾಯ್ಬಿಟ್ಟು ಅಲ್ಲಿ ತೆಂಗಿನ
ಸಾಲ ಸಾವ್ಕಾರಂದು, ಜೀವ ಪರಮಾತ್ಮಂದು, ಹೀರಮುಂಟ ಆಟ, ಸತ್ಪಲ್ನ ಚಾಟ, ಊರ್ಗೊಂದು ಊಟ.
ಅಂತ ನಾವ್ ಎಷ್ಟು ದೊಡ್ಡ ಲಪಡ ಅದ ನೋಡ್ರಿ ಅವ.
ಲಪಡ ಅದನ್ರಿ ಫುಲ್ ಅವ.
ನಿಮ್ ಕಡೆ ಎಲ್ಲಾರ ಬಂದ್ರ ಅವನ ಹಿಡ್ದಾಕ್ರಿ ಅವನ. ಎರಿ ಮಗನಿಗೆ ಬರ್ತಾನ ನೋಡ್ರಿ ಅವ.
ನೋಡ್ರಿ, ಕುರಿ ಇಲ್ಲದವ, ಅವನು ಅಲ್ಲದನ.
ಎರಿ ಮಗನಿಗೆ ಫಿಕ್ಸ್.
ಹಿಂಗತೆ ಹಿಂಗತೆ ಮಾಡಿದ್ನಪ್ಪ ಅಂದ್ರ ಕುರಿ ಹೆಂಗ್ ಕಾಯ್ಬೇಕು,
ನನಗೆ ರೈಸ್ ಬಿ ಪಿ ರೈಸ್ ಮಾಡ್ಬೇಡ ನೀನ್. ತಾಯ್ನಾಕೆ ನನ್ಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ಅದು ಹೆಂಗ್ ಮಾಡ್ಬೇಕು ನೋಡ. ಕುರಿ ನೋಡ್ರಿ ಎಲ್ಲದವ, ಹೆಂಗ್ ಕತೆ ಒದ್ಲು ಕಾಣವಲ್ವು
ಹೊಲ್ದ ಮಾಲ್ಕಾಗ ಟಕ್ ಹಚ್ಚಿ ಎಳ್ಳ್ಯಾರ ಇರಕ.
ನೋಡ್ರಿ. ಅಲ್ಲೊಬ್ಬ ಫೋನ್ ಅದ.
ಅಣ್ಣ ಅನ್ನ ತಿಂತಾರ ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ದಿನಾ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳೋದ್ ನಾನು. ಈ ನನ್ ಮಕ್ಳು ಒಂದೊಂದಲ್ಲ ಅಣ್ಣ, ಒಂದೊಂದ್.
ಇವು ಕುರಿ ಇಲ್ಲಿ ಒಬ್ಬ ಕಾಯಕತ್ತಾನ
ನೋಡ್ರಿ ಫ್ರೆಂಡ್ಸ್, ಬಾಳ ತಲಿ ಕೆಟ್ಟ ಹೋಯ್ತ್ರಿ ಅವ್ನ ಕಾಲಾಗ ಇವ್ನ ಕಾಲಾಗ ಇವ್ನ ಕಾಲಾಗ.
ನೋಡ್ರಿ. ಅವ ಗಿಡ ಹತ್ತಾನ ಕಾಣವಲ್ರಿ ಇವಾಗ. ಅಲ್ಲದ ನೋಡ್ರಿ, ಹತ್ತನ ಗಿಡ ಹತ್ತಾನ. ಅಜ್ಜ ಬಾರಿಸ್ ಮಾಡ್ಕಣಕ
ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ.
ನೋಡ್ರಿ ಅಲ್ಲಿ. ಹಾಂ, ಇಲ್ಲಿ ಕಾಣ್ತಾನನ್ರಿ ಫೋನ್ ನೋಡದ್ರಿ ಅವ್ನು ಹೆಂಗದ ನೋಡ್ರಿ. ಅವ್ನು ನೋಡ್ತೇವೆ ಕರಿಯ ನೋಡ್ಬೋದು. ಅವ ಇನ್ನೊಬ್ಬ ಕಾಣವಲ್ರಿ ಅವ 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 ಎಲ್ಲಿ ಜಾಸ್ತಿ ಹೇಳ ಹೇಳಂಗಿಲ್ಲ.
ಅಲ್ಲ ತಿಳ್ಕರಿ.
ಅವ್ನು ಲವರ್ ಬಾಯ್ ಅಂತ ಯಾರು ಅಂತ ಗೊತ್ತ ನಿಮ್ಗೆ ಅಲ್ಲೇ ನೋಡ್ರಿ. ಅರ್ಧ ಕುರಿ ಅರ್ಧ ಕುರಿ ಇಲ್ಲ, ಒಂದು ಸನಿಯಾಗ ಒಂದು ಇಪ್ಪತ್ತು ಕುರಿ ಅಷ್ಟ ಅದಾವ ಇಲ್ಲಿ, ಎಲ್ಲ ಒಳಗದವ
ನಾನು ಗುಲ್ಜಾರ್ ಮಾಮ ಅದು. ನಾನ್ರಿ ಲಲ್ಲಿ.
ನಾನ್ ಕೆಂಪರಂಗಮ್ಮ. ನಾನ್ ಕಣೋ ಕೂದ್ಲು ಸ್ವಾಮಿ.
ರಾಜಾಜಿನಗರದಿಂದ ಗುಂಡ.
ನೋಡ್ರಿ, ನೋಡ್ತಿರ್ಬೋದು.
ಎಲ್ಲ ಇವತ್ತು ಇಲ್ಲ
ಏನ್ಲಾ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್.
ಇದಾವ. ಈ ಕಡೆ ಮೆಕ್ಕೆಜೋಳ ಹೊಲ ಐತಿ ನೋಡ್ರಿ. ಮಳೆ ಬಂದ ಕಾರಣವಾಗಿ ಆಕಳ ಬಿಟ್ಟು ಇಲ್ಲಿ
ಆಟ ಆಡ್ತಿದ್ಯಾ ನನ್ನ ಹತ್ರ? ನಿಮ್ಮ ಅಮ್ಮನ್ ಬಸಡಾನ ಕೆಯ.
ಬಂದ್ಬಿಟ್ಟು ನೆಲ ಗಟ್ಟಿ ನೆಲಕ್ಕೆ. ಯಾಕಪ್ಪ ಅಂದ್ರೆ ಮತ್ತೆ ಹೊಲ್ದಾರ ರಜಾ ಆದ್ಮೇಲೆ ಬೈತಾರಂತ ಕಾರಣಕ್ಕಾಗಿ ಬಂದ್ಬಿಟ್ಟಿವಿ.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ.
ದಾ ಹೊಲಕ್ಕೆ ಹೋಗಿ ಹೋಗತ್ತವೇನ್ರಿ? ಏ ಯಮ್ನೂರ ನೋಡ್ರಿ, ಅವ ಎಲ್ಲಿ ಅದ ನೋಡ್ರಿ. ಹೊಲಕ್ಕೆ ನೋಡ್ರಿ, ಹೊಲಕ್ಕೆ ಹೋಗಕ್ಕೆ ಮೂಮೆಂಟ್ ಐತಿ ನೋಡ್ರಿ. ಅದ ಹಾಂ ಐತೆ ನೋಡ್ರಿ, ಹೊಲಕ್ಕೆ ಹೋಗತ್ತವ ಅವನಿಲ್ಲ. ಬಂದು ನೋಡ್ರಿ ನಿಮ್ಮ ಲವ್
ಅಯ್ಯೋ ಒಂದ್ ತಾಯಿನ ಇದೆಂತ ತಿಕ್ಕಲ್ ನನ್.
ಬಾಯಿಗೆ ಬತ್ತದ ಅವ್ನ ಅಮ್ಮನ್ ಸಿಗದ್ ಬಿಡ್ತೀನಿ ಆಮೇಲೆ ನೀನ್ ನಮ್ಮನ್ ಕರೆಕ್ಟ್ ಆಗಿರೋ. ಅವ್ನ ಅಮ್ಮನ್ ಕಡಿತದ ಸೂಳೆ ಮಗನ ನೀನ್.
ಅದ ಕುರಿ. ಮತ್ತು ಆ ಕಡೆ ಅದಾವ್ರಿ, ಆ ಕಡೆ ಆ ಕಡೆ ಅದ
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ಇದೆಲ್ಲ ಮಾಡಿ ಇಷ್ಟೊಲವು ಬಂದಿದ್ದೀನಿ. What you people are doing?
ಇಬ್ರು ಅದಾರ. ಹಾಂ ಬದ್ಮಾಸ.
ದೇವನಹಳ್ಳಿ ಏರ್ಪೋರ್ಟ್ ಪಕ್ಕ ಇಪ್ಪತ್ತೈದು ಎಕರೆ ಜಮೀನ್ ಐತೆ, ಎರಡು ಕಾರ್ ಐತೆ, ಎರಡು ಬೈಕ್ ಐತೆ. ಯಲಹಂಕ ಹೈವೇ ರೋಡ್ ಪಕ್ಕ ಪೆಟ್ರೋಲ್ ಬಂಕ್ ಐತೆ ನಂದು. ಎರಡು ಕೆಜಿ ಗೋಲ್ಡ್ ಐತೆ ಮನೆಯಲ್ಲಿ. ಇನ್ನೇನ್ ಬೇಕು ಗುರು?
ಹ್ಞೂ ಬಾ ನೋಡ್ರಿ ಹೊಸ ಕುರಿ.
ಶತ್ರುಗಳು ಜಾಸ್ತಿ ಆದ್ರೆ ಏನು ಅಣ್ಣಗೆ ನಾವೆಲ್ಲ ಮ- ಪ್ರಾಣ ಕೊಡೋರು ನಾವಿದ್ದೀರಿ. ಯಾವ ನೇನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀವಿ. ಎರಡು ಗಂಟೆ ಅಲ್ಲ, ಮೂರು ಗಂಟೆ ಆದ್ರೂನು.
ಬಾಯ್, ಮುಂದೆ ವಿಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.